ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು ಎಂಟನೇ ತರಗತಿ ಗಣಿತ ಭಾಗ ಎರಡು ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ ಎಂಟು ಬೀಜೋಕ್ತಿಗಳು ಮತ್ತು ನಿತ್ಯ ಸಮೀಕರಣಗಳು ಅಧ್ಯಾಯದ ಪ್ರಶ್ನೋತ್ತರಗಳನ್ನು ಬಿಡಿಸೋಣ. ಅದರಲ್ಲಿ ಅಭ್ಯಾಸ ಎಂಟು ಪಾಯಿಂಟ್ ಒಂದು, ಅದರಲ್ಲಿ ಪ್ರಶ್ನೆ ಸಂಖ್ಯೆ ಒಂದು, ಕೆಳಗಿನವುಗಳನ್ನು ಕೂಡಿಸಿ. ಅದರಲ್ಲಿ ಒಂದನೇದು A B minus B C, B C minus C A, C A minus A B. ಕೂಡಿಸಿ ಈ ದತ್ ಕೂಡಿಸಿ ಅಂದಾಗ ಈ ದತ್ತಾಂಶಗಳನ್ನು ನಾವು ಎರಡು ರೀತಿಯಲ್ಲಿ ಕೂಡಿಸಬಹುದು. ಮೊದಲನೇದಾಗಿ A B minus B C, ಇದನ್ನು ಹೆಂಗಿದ್ದಂಗೆ ಬರ್ಕೊಳ್ಳೋಣ. ಇದರಲ್ಲಿ ಯಾವುದಾದ್ರೂ ಸೇಮ್ ಇದ್ದರೆ ಅದ್ರ ಕೆಳಗಡೆ ಬರ್ಕೋದು, ಇಲ್ಲಾಂದರೆ ಬಾಜು ಬರ್ಕೋಬೇಕಾಗತ್ತೆ. ಇವಾಗ ಬಿ ಸಿ ಮೈನಸ್ ಸಿ ಎನ್ನು ಬಿ ಸಿ ಕೆಳಗಡೆ ಬಿ ಸಿ ಬರ್ಕೊಳ್ಳೋಣ, ಮೈನಸ್ ಸಿ ಎ ಬರ್ಕೊಳ್ಳೋಣ. ನೆಕ್ಸ್ಟ್ ಏನಿದೆ, C A minus A B ಅಂತ ಇದೆ. ಸಿ ಎನ್ನು ಸಿ ಎ ಕೆಳಗೆ ಬರ್ಕೊಳ್ಳೋಣ, ಎ ಬಿ ಅನ್ನು ಎ ಬಿ ಕೆಳಗಡೆ ಬರ್ಕೊಳ್ಳೋಣ. ಇವಾಗ ಪ್ಲಸ್ ಎ ಬಿ ಮತ್ತು ಮೈನಸ್ ಎ ಬಿಯನ್ನು ಕೂಡಿಸಿದಾಗ ಜೀರೋ ಬರ್ತದೆ. ಮೈನಸ್ ಬಿ ಸಿ ಮತ್ತು ಪ್ಲಸ್ ಬಿ ಸಿಯನ್ನು ಕೂಡಿಸಿದಾಗ ಜೀರೋ ಬರ್ತದೆ. ಮೈನಸ್ ಸಿ ಎ ಮತ್ತು ಪ್ಲಸ್ ಸಿ ಎನ್ನು ಕೂಡಿಸಿದಾಗ ಜೀರೋ ಬರ್ತದೆ. ಇದನ್ನ ಇನ್ನೊಂದು ಥರ ಯಾವ ರೀತಿ ಬರ್ಕೋಬೇಕಂದ್ರೆ ಮಾಡಬಹುದಂದರೆ A B minus B C plus B C minus C A plus C A minus A B. ಇದು ನಿಮಗೆ ಈಸಿ ಆಗುತ್ತೆ. Plus A B minus A B cancel, minus B C plus B C cancel, minus C A plus C A cancel, ಎಲ್ಲ ಕ್ಯಾನ್ಸಲ್ ಆಗಿ ಏನಾಗುತ್ತೆ, ಜೀರೋ ಆಗ್ತದೆ. ನೆಕ್ಸ್ಟ್ ಲೆಕ್ಕ A minus B plus A B, B minus C plus B C, C minus A plus A C ಅಂತೇಳಿ ಕೊಟ್ಟಿದ್ದಾರೆ. ಇದನ್ನು ಕೂಡ್ಸೋಣ. ಇವಾಗ ಏನಾಗುತ್ತೆ, A minus B plus A B plus B minus C plus B C plus C minus A plus A C. ಇಲ್ಲಿ ನೋಡಿ, plus A minus A cancel ಆಗ್ತದೆ, minus B plus B cancel ಆಕತಿ, minus C plus C cancel ಆಕತಿ. ರಿಮೈನಿಂಗ್ ಏನು ಉಳಿತದೆ, A B B C A C. ಹಾಗಾಗಿ A B plus B C plus A C ಆಗುತ್ತದೆ. ನೆಕ್ಸ್ಟ್ Two P square minus three P Q plus four five plus seven P Q minus three P square Q square. ಇದನ್ನ ಇನ್ನೊಂದು ಯಾವ ಥರ ಬಿಡಿಸ್ಬೋದಂದರೆ, ಇದು two P square Q square minus three P Q plus four, ಇದನ್ನು ಕೆಳಗಡೆ ಬರ್ಕೊಳ್ಳೋಣ. ಅದೇ ಪಿ ಸ್ಕ್ವೇರ್ ಕ್ಯೂ ಸ್ಕ್ವೇರ್ ಈ ಥರ ಬರ್ಕೊಳ್ಳೋಣ. ಇದನ್ನು ಬರ್ಕೊಂಡ ಆ ರೀತಿ ಬರ್ಕೊಂಡಾಗ minus three P square Q square plus seven P Q plus five. ಇಲ್ಲಿ ನಾವು ಯಾವುದೇ ರೀತಿ ಸೈನನ್ನು ಚೇಂಜ್ ಮಾಡಲ್ಲ, ಯಾಕಂದರೆ ಕೂಡಿಸಿ ಅಂತೇಳಿ ಹೇಳಿದ್ದಾರೆ. ನಾವು ಮುಂದೆ ಹೇಳ್ತೀನಿ ಕಳಿ ಅಂತ ಹೇಳಿದಾಗ ಯಾವ ರೀತಿ ಸೈನ್ ಚೇಂಜ್ ಮಾಡ್ಬೇಕಂತ ಹೇಳಿ. ಕೂಡಿಸು ಅಂದಾಗ ಇಲ್ಲಿ ಯಾವುದೇ ರೀತಿ ಸೈನನ್ನು ನೀವು ಚೇಂಜ್ ಮಾಡಬೇಡ್ರಿ. ಇಲ್ಲಿ ನೋಡಿ, two P square Q square minus three P square Q square ಮಾಡಿದಾಗ ನಮಗೆ minus P square Q square ಬರ್ತದೆ. ಅದೇ ರೀತಿ minus three P Q plus seven P Q ಮಾಡಿದಾಗ ಪ್ಲಸ್ ಫೋರ್ ಪಿ ಕ್ಯೂ ಬರ್ತದೆ. Plus four plus five plus nine ಆಗ್ತದೆ. ನೆಕ್ಸ್ಟ್ ಪ್ರಾಬ್ಲಮ್, ಪ್ರಶ್ನೆ ಸಂಖ್ಯೆ ನಾಲ್ಕು. L square plus M square, M square plus N square, N square plus L square, two L M plus two M N plus two N L. ಇವನ್ನ ಪ್ರ ಕೂಡಿಸೋಣ. L square plus M square plus M square plus N square plus N square plus L square plus two L M plus two M N plus two N L. ಇದರಲ್ಲಿ L square L square common ಇದೆ, ಕಾಮನ್ ಒಂದು ಕಡೆ ಬರ್ಕೊಳ್ಳೋಣ. ಎಲ್ ಸ್ಕ್ವೇರ್ ಎಲ್ ಸ್ಕ್ವೇರ್ ಅಂದರೆ two L square, M square M square two M square, N square N square two N square, remaining two L M plus two M N plus two N L ಅನ್ನು ಅದೇ ರೀತಿ ಬರೆದು ಬಿಡೋಣ. ಈ ಅಷ್ಟನ್ನು ನೋಡಿದಾಗ ಇದರಲ್ಲಿ ಎರಡು ಕಾಮನ್ ಬರ್ತದೆ. ಎರಡನ್ನ ಹೊರಗಿಟ್ಟುಕೊಂಡು ಒಳಗಡೆ ಬ್ರೆಕೆಟ್ದೊಳಗೆ L square plus M square plus N square plus L M plus M N plus N L ಆಗುತ್ತದೆ. ನೆಕ್ಸ್ಟ್ ಪ್ರಾಬ್ಲಮ್ ಸೆಕೆಂಡ್ ಒನ್ನು. ಅದರಲ್ಲಿ A four A minus seven A B plus three B plus twelve ಅನ್ನು ಹನ್ನೆರಡು A minus nine A B plus ಐದು ಬಿ ಮೈನಸ್ ಮೂರರಿಂದ ಕಳೆಯಿರಿ. ಇಲ್ಲಿ ನೋಡಿ, ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಬೇಕು ಯಾವುದನ್ನು ಎದರಿಂದ ಕಳಿ ಅಂತ ಹೇಳಿದಾರಂತೇಳಿ. ಇದನ್ನು ಇದರಿಂದ ಕಳಿ ಅಂತ ಹೇಳಿದಾರೆ ಅಂದಾಗ ಇದನ್ನು ಮೇಲ್ಗಡೆ ಬರ್ಕೋಬೇಕು ನಾವು ಯಾವಾಗಲಿ, ಇದನ್ನು ಕೆಳಗಡೆ ಬರ್ಕೋಬೇಕು. ಹಾಗಾಗಿ ಇದನ್ನು ಮೇಲ್ಗಡೆ ಬರ್ಕೊಳ್ಳೋಣ, ಇದನ್ನು ಕೆಳಗಡೆ ಬರ್ಕೊಳ್ಳೋಣ. ಇವಾಗ ಯಾವ ರೀತಿ ಕಳಿಬೇಕಂದ್ರೆ, ಕಳಿಬೇಕಂದಾಗ ನಾವು ಇಲ್ಲಿ ಸೈನ್ಗಳನ್ನ ಚೇಂಜ್ ಮಾಡ್ಕೋಬೇಕಾಗ್ತದೆ. ಅಂದರೆ ಇಲ್ಲಿ ಪ್ಲಸ್ ಇದೆ, ಮೈನಸ್ ಆಕತಿ, ಮೈನಸ್ ಇದ್ರೆ ಪ್ಲಸ್ಸು, ಇಲ್ಲಿ ಪ್ಲಸ್ ಇದೆ ಮೈನಸ್ಸು, ಇಲ್ಲಿ ಪ್ಲಸ್ ಇದೆ ಮೈನಸ್ಸು. ಹಾಗಾಗಿ ಹನ್ನೆರಡು ಎ ಮೈನಸ್ ನಾಲ್ಕು ಎ ಮಾಡಿದಾಗ ಎಂಟು ಎ ಬರ್ತದೆ. Minus nine A A B ಪ್ಲಸ್ ಸೆವೆನ್ ಎ ಬಿ ಮಾಡಿದಾಗ ಮೈನಸ್ ಟು ಎ ಬಿ, ಯಾಕಂದರೆ ದೊಡ್ಡ ಸಂಖ್ಯೆ ಮುಂದೆ ಮೈನಸ್ ಇದೆ, ಅದ್ರ ಸಲುವಾಗಿ ಮೈನಸ್ ಬರ್ತೈತಿ. ಆವಾಗ next plus A B minus three B ಮಾಡಿದಾಗ ಟು ಬಿ ಬರ್ತೈತಿ. ಸೈನ್ ಏನಂದರೆ ದೊಡ್ಡ ಸಂಖ್ಯೆ ಮುಂದೆ ಯಾವುದಿದೆ ಅದು ಬರ್ತೈತಿ. Next minus three minus twelve, ಇಲ್ಲಿ ದೊಡ್ಡ ಸಂಖ್ಯೆ ಮುಂದೆ ಮೈನಸ್ ಇದೆ, ಮೈನಸ್ ಇಡಿ. ಹನ್ನೆರಡು ಪ್ಲಸ್ ಮೂರು ಏನಾಕತಿ? ಹದಿನೈದು ಆಕತಿ. ಅದೇ ರೀತಿ ನೆಕ್ಸ್ಟ್ ಪ್ರಾಬ್ಲಮ್ಮು ಮೂರು X Y plus five Y Z minus seven Z X ಅನ್ನು ಐದು X Y minus two Y Z minus two Z X plus ಹತ್ತು ಎಕ್ಸ್ ವೈ ಝೆಡ್ನಿಂದ ಕಳೆಯಿರಿ. ಇಲ್ಲಿ ನೋಡಿ ಸೇಮ್ ಇದೆ ಪ್ರಾಬ್ಲಮ್ಮು. ಇದನ್ನು ಇದರಿಂದ ಕಳೆಯಿರಿ ಅಂತೇಳಿ ಹೇಳಿದ್ದಾರೆ. ನೀವು ಇಲ್ಲೇ ತಪ್ಪು ಮಾಡಿದ್ರಂದ್ರೆ ಪೂರ್ತಿ ಲೆಕ್ಕಲ್ಲ ತಪ್ಪಾಗ್ತದೆ. ಕರೆಕ್ಟಾಗಿ ನೀವು ಕೊಟ್ಟಂತಹ ಲೆಕ್ಕವನ್ನು ಅಬ್ಸರ್ವ್ ಮಾಡ್ಕೋಬೇಕು. ಇದನ್ನು ಇದರಿಂದ ಕಳಿ ಅಂತ ಹೇಳಿದ್ದಾರೆ. ಇದನ್ನು ಮೇಲ್ಗಡೆ ಬರ್ಕೊಳ್ಳೋಣ, ಇದನ್ನು ಕೆಳಗಡೆ ಬರ್ಕೊಳ್ಳೋಣ. ಕಳಿಯ ತಂದಾವಾಗ ಮಾತ್ರ ನಾವು ಇಲ್ಲಿ ಸೈನ್ ಚೇಂಜ್ ಮಾಡ್ಕೋಬೇಕಾಕತಿ. ಇಲ್ಲಿ ಪ್ಲಸ್ ಇದೆ ಮೈನಸ್ಸು, ಪ್ಲಸ್ ಇದೆ ಮೈನಸ್ಸು, ಮೈನಸ್ ಇದೆ ಪ್ಲಸ್ ಆಗ್ತದೆ. ಐದು ಎಕ್ಸ್ ವೈ ಇಲ್ಲಿ ಮೈನಸ್ ತ್ರೀ ಎಕ್ಸ್ ವೈ ಮಾಡಿದಾಗ ಟು ಎಕ್ಸ್ ವೈ ಬರುತ್ತೆ. ದೊಡ್ಡ ಸಂಖ್ಯೆ ಮುಂದೆ ಪ್ಲಸ್ ಇದೆ, ಹಾಗಾಗಿ ಪ್ಲಸ್ ಇದೆ. ಇಲ್ಲಿ minus two Y Z minus five Z, five Y Z ಇದೆ. ಮೈನಸ್ಸು ಮೈನಸ್ ಏನಾಗ್ತತಿ? ಪ್ಲಸ್ ಆಗಿರ್ತೈತಿ. ಅಂದರೆ ಸೆವೆನ್ ವೈ ಜೆಡ್ ಆಕತಿ. ದೊಡ್ಡ ಸಂಖ್ಯೆ ಮುಂದೇನಿದೆ? ಮೈನಸ್ ಇದೆ, ಮೈನಸ್ ಇಡೋಣ. ಇಲ್ಲಿ minus two Z X plus seven Z X ಮಾಡಿದಾಗ ಫೈವ್ ಜೆಡ್ ಎಕ್ಸ್ ಬರ್ತೈತಿ. ದೊಡ್ಡ ಸಂಖ್ಯೆ ಮುಂದೇನಿದೆ? ಪ್ಲಸ್ ಇದೆ, ಪ್ಲಸ್ ಇಡೋಣ. ನೆಕ್ಸ್ಟ್ ಇದೆ, ಇಲ್ಲಿ ಯಾವುದೇ ಇಲ್ಲ ಅಂದರೆ ಅದನ್ನ ಡೈರೆಕ್ಟ್ ಹಂಗೆ ಇಟ್ಟು ಬಿಡೋದ. Plus ten X Y Z ಆಗ್ತೈತಿ. Next problem four P square Q minus three P Q plus five P Q square minus eight P plus seven Q plus ten ಅನ್ನು ಹದಿನೆಂಟು ಮೈನಸ್ ಮೂರು ಪಿ ಮೈನಸ್ ಹನ್ನೊಂದು ಕ್ಯೂ ಪ್ಲಸ್ ಐದು P Q minus two P Q square plus five P square ಕ್ಯೂನಿಂದ ಕಳೆಯಿರಿ. ಇದನ್ನು ಈ ಸಂಖ್ಯೆಯನ್ನು ಇದರಿಂದ ಕಳೆಯಿರಿ ಅಂತ ಹೇಳಿದಾಗ ಇದನ್ನು ಫಸ್ಟ್ ಬರ್ಕೋಬೇಕು, ಆಮೇಲೆ ಇದನ್ನ ಕೆಳಗಡೆ ಬರ್ಕೋಬೇಕು. ಆವಾಗ ಸೈನನ್ನು ನಾವು ಚೇಂಜ್ ಮಾಡ್ಕೋಬೇಕಾಕತಿ. ಕಳೆಯಿರಿ ಅಂತ ಹೇಳಿದಾಗ ಮೈನಸ್ ಐತಿ ಪ್ಲಸ್ಸು, ಮೈನಸ್ ಇದೆ ಪ್ಲಸ್ಸು, ಪ್ಲಸ್ ಇದೆ ಮೈನಸ್ಸು, ಮೈನಸ್ ಇದೆ ಪ್ಲಸ್ಸು, ಪ್ಲಸ್ ಇದೆ ಮೈನಸ್ಸು, ಪ್ಲಸ್ ಇದೆ ಮೈನಸ್ಸು. ಇವಾಗ ನೋಡಿ ಹದಿನೆಂಟು ಪ್ಲಸ್ ಹತ್ತು ಇಪ್ಪತ್ತೆಂಟು ಆಗ್ತದೆ. ದೊಡ್ಡ ಸಂಖ್ಯೆ ಮುಂದೆ ಪ್ಲಸ್ ಇದೆ, ಹಾಗಾಗಿ ಇಲ್ಲಿ ಪ್ಲಸ್ ಇದೆ.
ಇಲ್ಲಿ ಮೈನಸ್ ಮೂರು ಪಿ ಇದೆ, ಇಲ್ಲಿ ಪ್ಲಸ್ ಎಂಟು ಪಿ ಇದೆ. ಅಂದರೆ ಮೈನಸ್ಸು ಪ್ಲಸ್ ಏನಾಕತಿ? ಮೈನಸ್ ಆಕತಿ. ಎಂಟರ ಮೂರು ತೆಗೆದ್ರೆ ಐದು. ಹಾಗಾಗಿ ದೊಡ್ಡ ಸಂಖ್ಯೆ ಮುಂದೆ ಏನಿದೆ? ಪ್ಲಸ್ ಇದೆ, ಪ್ಲಸ್ ಇಟ್ಬಿಡೋಣ. ಇಲ್ಲಿ ಮೈನಸ್ ಹನ್ನೊಂದು ಕ್ಯೂ, ಇಲ್ಲಿ ಮೈನಸ್ ಏಳು ಕ್ಯೂ. ಮೈನಸ್ಸು ಮೈನಸ್ ಏನಾಕತಿ? ಪ್ಲಸ್ ಆಕತಿ. ಹಾಗಾಗಿ ಹನ್ನೊಂದು ಕ್ಯೂ ಪ್ಲಸ್ ಏಳು ಕ್ಯೂ ಅಂದರೆ ಹದಿನೆಂಟು ಕ್ಯೂ. ದೊಡ್ಡ ಸಂಖ್ಯೆ ಮುಂದೆ ಸೈನ್ ಮೈನಸ್ ಇದೆ, ಮೈನಸ್ ಇಟ್ಬಿಡೋಣ. ಇಲ್ಲಿ ಪ್ಲಸ್ ಫೈವ್ ಪಿ ಕ್ಯೂ, ಇಲ್ಲಿ ಪ್ಲಸ್ ತ್ರೀ ಪಿ ಕ್ಯೂ ಅಂದರೆ ಪ್ಲಸ್ ಪ್ಲಸ್ ಏನಾಕತಿ? ಪ್ಲಸ್ ಆಕತಿ. ಅಂದರೆ ಐದು ಮೂರು ಎಂಟು ಪಿ ಕ್ಯೂ. ದೊಡ್ಡ ಸಂಖ್ಯೆ ಮುಂದೆ ಸೈನ್ ಏನಿದೆ? ಪ್ಲಸ್ ಇದೆ, ಪ್ಲಸ್ ಇಡೋಣ. Next minus two P Q square minus five P square ಏನಾಕತಿ? Minus minus plus ಆಕತಿ. ಹಾಗಾಗಿ ಎರಡು ಏಳು ಎಷ್ಟಾಕತಿ? ಏಳು ಪಿ ಕ್ಯೂ ಸ್ಕ್ವೇರ್. ದೊಡ್ಡ ಸಂಖ್ಯೆ ಮುಂದೆ ಸೈನ್ ಇದೆ, ಮೈನಸ್ ಇದೆ, ಮೈನಸ್ ಇಡೋಣ. Next plus five P square Q minus four P square Q ಅನ್ನು ಮಾಡಿದಾಗ ಏನಾಕತಿ? ಪಿ ಸ್ಕ್ವೇರ್ ಕ್ಯೂ ಆಕತಿ. ದೊಡ್ಡ ಸಂಖ್ಯೆ ಮುಂದೆ ಸೈನ್ ಏನಿದೆ? ಪ್ಲಸ್ ಇದೆ, ಹಾಗಾಗಿ ಇದನ್ನ ಪ್ಲಸ್ ಇಡೋಣ. Thank you all.